ವಕೀಲ್ ರೇಟ್ ಇಪ್ಪತ್ತೊನ್ನೇ ಇಸ್ವಿಯಿಂದ ಈ ಮ್ಯಾಟರ್ ಇವತ್ ಬರ್ತಾ ಇದೆ ಸಮಾಧಾನ್ವಾಗಿರಿ ನನ್ ಮುಂದೆ ಮೊದಲನೇ ಸತಿ ಬಂದಿದೆ ಆದ್ರೆ ಬಿಟ್ಬಿಟ್ಟು ಸುಮ್ನೆ ಇರೋ ಪುರಾಣ ಎಲ್ಲ ಹೇಳ್ತಾ ಇರಬೇಡಿ ಗೊತ್ತಾಯ್ತಲಾ ನಾನ್ ಅಡ್ಮಿಟ್ ಮಾಡ್ಕೊಡ್ಸ್ರಿ ಏನ್ ಮಾಡ್ತೀರಿ ಅವ್ರ ಯಾಕೆ ಏನೇನೋ ಮಾತ್ನಾಡ್ತೀರಿ ಟ್ವೆಂಟಿ ಒನ್ ರಿಯಲೀಸ್ ದಿಸ್ ಮ್ಯಾಟರ್ ಆನ್ ಟ್ವೆಂಟಿ ಒನ್ ಸಿಕ್ಸ್ ಏಲ್ ಏನಿದು ಏನ್ ಸಾಗರಣೆ ಮಾಡ್ತಿದ್ರಿ ವೆಹಿಕಲ್ ಅಲ್ಲಿ ಟು ಬಾಟಲ್ಸ್ ಬಿರ್ ಇಲೆಕ್ಷನ್ ಮತ್ತೇನ್ ಮಾಡೋದು ಆಯ್ತಲ್ಲಪ್ಪಾ ಪ್ರಶ್ನೆ ಏನು ಅಂತಂದ್ರೆ ನಿಮ್ ಗಾಡಿ ತಾನೆ ಲೈಸೆನ್ಸ್ ಇತ್ತೇನು ಬೀರ್ ಬಾಟಲ್ ತಗೊಂಡೋಗಿ ಯು ಸಿ ಮೂರ್ತಿ ಅಂತ ಸಂದರ್ಭದಲ್ಲಿ ಜನಗಳ ಅಭಿಪ್ರಾಯ ಏನು ಅಂದ್ರೆ ಕುಡ್ದ್ಬಿಟ್ಟು ಓಟ್ ಹಾಕ್ಬಿಡ್ತಾರೆ ಯಾರ್ಯಾರಿಗೂ ಅಂತ ಪರ್ಮಿಷನ್ ಅಲ್ಲ ಸ್ಪೆಷಲ್ ಪರ್ಮಿಷನ್ ಬೇಕು ಅಂತ ಸಂದರ್ಭದಲ್ಲಿ ಸ್ಪೆಷಲ್ ಪರ್ಮಿಷನ್ ಅಂತ ಇರುತ್ತೆ ಎಲೆಕ್ಷನ್ ಬರುತ್ತೆ ಎಲೆಕ್ಷನ್ ಹೋಗುತ್ತೆ ನಮಗೆ ಅದಿಲ್ದಲ್ನೆ ಮುಂದಕ್ಕೆ ಆಗೋದಿಲ್ಲ ಬೆಳಗ್ಗೆ ಶುರುವಾಗೋದೇ ನಮ್ಗೆ ಅದರಿಂದ ಆದ್ದರಿಂದ ಅದು ಬೇಕು ಅದನ್ನು ಸಾಗಾವಣೆ ಮಾಡೋಕೆ ನಮ್ಗೆ ಸ್ಪೆಷಲ್ ಪರ್ಮಿಷನ್ ಕೊಡಿ ಅಂತ ತಗೋಬೇಕು ಆವಾಗ ಆ ಡಿಪಾರ್ಟ್ಮೆಂಟ್ ಅವರು ಕೊಡ್ತಾರೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅಂದ್ರೆ ಡಿ ಸಿ ಅವ್ರು ಕೊಡ್ತಾರೆ ಇನೋವಾ ಕಾರಲ್ಲಿ ಹೆಂಗೆ ಮಾರಾಟ ಹೆಂಗೆ ತಗೊಂಡೋಗ್ತೀರಿ ನೀವು ಸಾಗವಣೆ ಮಾಡ್ತೀರಿ ಅದೇನು ಕಮರ್ಷಿಯಲ್ ವೆಹಿಕಲ್ ಅಲ್ವಲ್ಲ ಒಬ್ಬ ಮನುಷ್ಯ ಕುಡಿಯೋದಕ್ಕೆ ತನ್ನ ಪರ್ಸನಲ್ ಕನ್ಸಂಪ್ಷನ್ಗೆ ಏಳ್ನೂರ ಐವತ್ತು ಎಮ್ ಎಲ್ ಇಟ್ಕೋಬೋದು ಏಳು ಜನ ಅಂತ ಇಟ್ಕೊಳ್ಳಿ ಇನೋವಾದಲ್ಲಿ ಏಳು ಜನ ಕೂತ್ಕೋಬಹುದು ಏಳು ಇಂಟು ಏಳ್ನೂರ ಐವತ್ತು ಎಮ್ ಎಲ್ ಅದಕ್ಕಿಂತ ಅರ್ಧ ಔನ್ಸ್ ಜಾಸ್ತಿ ಇದ್ರೂ ಹಿಡ್ದಾಕೊಂಡ್ಬಿಡೋದು ಕರೆಕ್ಟ್ ಆಗಿದೆ ಆರ್ಡರ್ ಪರ್ಸನಲ್ ಕನ್ಸಂಪ್ಷನ್ ಅಂತ ಸ್ವಂತ ಕುಡಿಯಕ್ ಬೇಕು ಅಂತ ಒಬ್ಬೊಬ್ರು ಏಳ್ನೂರ ಐವತ್ತು ಎಂ ಎಲ್ ತಗೊಬಹುದು ಅಂತ ಕಾನೂನು ಹೇಳುತ್ತೆ ಸೊ ಏಳ್ನೂರ ಐವತ್ತು ಎಂ ಎಲ್ ಏಳು ಬಾಟ್ಲಿ ಇಟ್ಕೋಬಹುದು ಏಳು ಜನ ಇದ್ರೆ ಇಬ್ರು ಇದ್ರೆ ಎರಡು ಬಾಟ್ಲಿ ಇಟ್ಕೋಬಹುದು ನೀವು ಅಲ್ಲಿ ಹಿಡ್ದಾಗ ಎಷ್ಟು ಜನ ಇದ್ರಿ ಒಳಗಡೆ ಡ್ರೈವರ್ ಒಬ್ನೆ ಮತ್ತೆ ಅವನೇನು ಮೂವತ್ ಲೀಟರ್ ಅವನೇ ಕುಡಿಯಕ್ಕಾಗುತ್ತ ನೋಡಿ ಹೇಳ್ತೀನಿ ಮೂರ್ತಿ ಅವೆಲ್ಲ ಆಗಲ್ಲ ಮೂರ್ತಿ ಅಲ್ ರೈಟ್ ರಿಲೀಸ್ಟ್ ಏನ್ ಮಾಡಕ್ ಬರಲ್ಲ ಎಂಟ್ರಿ ಮಾಡಿಸ್ಟ್ ಆನ್ ಟ್ವೆಂಟಿ ಟ್ವೆಂಟಿ ಫಸ್ಟ್ ರಿಲೀಸ್ ದಿಸ್ ಮ್ಯಾಟರ್ ನೋಡಿ ಅದೇನು ಅಂತ ಅಪೇಕ್ಷ ಆಯ್ತು ಬೇರೆ ಏನಾದ್ರು ಇದ್ರೆ ಹೇಳಿ ಬೇರೆ ಏನು ಇಲ್ಲ ಸೈಟೇಶನ್ಸ್ ಕೊಟ್ಟೆ ಯಾವುದನ್ನೂ ನೋಡಿಲ್ಲ ಇದು ಜಡ್ಜ್ಮೆಂಟ್ ಆಸ್ಪೆಕ್ಟ್ಸ್ ಹೇಳ್ಬೇಕಷ್ಟೇ ಫ್ಯಾಕ್ಚುಲ್ ಆಸ್ಪೆಕ್ಟ್ಸ್ ಬಿಟ್ ಲೀಗಲ್ ಆಸ್ಪೆಕ್ಟ್ ಏನಾದ್ರು ಇದ್ರೆ ಹೇಳ್ಬೇಕು ನಮಗೆ ರಿವಿಷನ್ ಅಲ್ಲಿ ಇದೀನಿ ಅಪೀಲ್ ನಲ್ಲಿ ಅಲ್ಲ ನೀವು ಮೊನ್ನೆ ಅದಕ್ಕೆ ಹೇಳಿದ್ದೀನಿ ನಾನು ನಿಮ್ಗೆ ಯು ಆರ್ ಮಿಸ್ಟೇಕ್ ಇನ್ ದಟ್ ದಿಸ್ ಕೋರ್ಟ್ ಇಸ್ ಅಪೀಲ್ ಕೋರ್ಟ್ ನೋ ದಿಸ್ ಇಸ್ ರಿವಿಜನಲ್ ಕೋರ್ಟ್ ಅಲ್ಲಿ ರಿಪೀಟೆಡ್ಲಿ ಹೇಳೋದಕ್ಕೆ ಇಷ್ಟ ಆಗೋದಿಲ್ಲ ನನಗೆ ಸುಪ್ರೀಂ ಕೋರ್ಟ್ ಹೇಳ್ಬಿಟ್ಟಿದ್ದಾರೆ ರಿವಿಷನಲ್ ಕೋರ್ಟ್ ಇನ್ ಸ್ಕೋಪ್ ಎಷ್ಟು ಕೊಡಿ ಅದು ಒಂಚೂರು ಅವ್ರಿಗೆ ಅವರು ಸಿವಿಲ್ ಸೈಡ್ ನಲ್ಲಿ ಬರ್ತಾರೆ ಅವ್ರಿಗೆ ಕ್ರಿಮಿನಲ್ ಸೈಡ್ ನಲ್ಲಿ ನಾವು ಹೆಂಗ್ ಹೇಳೋದು ಕೊಡಮ್ಮ ಅದು ಸ್ಕೋಪ್ ಆಫ್ ರಿವಿಷನ್ನು ಮೂರೇ ಪಾಯಿಂಟ್ ನೋಡಿ ಅಲ್ಲಿ ಇದೆ ಹಳದಿ ಪೇಂಟ್ ಹಾಕಿದ್ದೀನಿ ಕೊಡಮ್ಮ ಮೂರೇ ಪಾಯಿಂಟ್ ಪೇಟೆಂಟ್ಲಿ ಫಾಲ್ಸ್ ಇರಬೇಕು ಎರರ್ ಆಫ್ ಜೂರಿಸ್ಟಿಕ್ಷನ್ ಇರಬೇಕು ಸೆಂಟೆನ್ಸ್ ಇರಬೇಕು ಮೂರಕ್ಕೆ ಮಾತ್ರ ಅಲ್ಲಿ ಏನಾಗಬೇಕು ಚೆಕ್ಕು ನನ್ನ ಹೆಸರಲ್ಲಿ ಇದೆ ನಿಮ್ಮ ಹೆಸರಲ್ಲಿ ಕಂಪ್ಲೇಂಟ್ ಅದು ಪೇಟೆಂಟ್ಲಿ ಡಿಫೆಕ್ಟಿವ್ ಇನ್ ನೋಟಿಸ್ ವಿಷಯ ಹೇಳಿದ್ರಿ ನೋಟಿಸ್ ಪರ್ಪಸ್ ಏನು ಅಂತ ನೆನೆ ಒಂದು ಜಜ್ಮೆಂಟ್ ಅಲ್ಲಿ ಬರ್ದಿನಿ ಇನ್ನೊಂದರಲ್ಲಿ ಡೀಟೇಲ್ ಆಗಿ ಬರೋದು ಒಂದು ರಿಪೋರ್ಟ್ ಮಾಡ್ತೀನಿ ನೋಟಿಸ್ ಈಸ್ ನಾಟ್ ದಿ ಒನ್ ವಿಚ್ ರಿಕ್ವೈರ್ಡ್ ಫಾರ್ ದಿ ಕನ್ಕ್ಲೂಷನ್ ಆಫ್ ದಿ ಅಫೆನ್ಸ್ ಆಸ್ ಎ ಪ್ಯಾರಾಮೀಟರ್ ನೋಟಿಸ್ ಈಸ್ ಗಿವಿಂಗ್ ಒನ್ ಮೋರ್ ಚಾನ್ಸ್ ಫಾರ್ ದಿ ಅಕ್ಯೂಸ್ ಟು ರೀಟ್ರೇಸ್ ಈ ಸ್ಟೆಪ್ ಅಂತ ನೆನೆ ಬರ್ದಿದ್ದೀನಿ ಪೂರ್ತಿ ಬರೆಯಕ್ಕೆ ಆಗ್ಲಿಲ್ಲ ಅದು ಬಿಕಾಸ್ ಇಟ್ ವಾಸ್ ಅನ್ ದಿ ಅಡ್ಮಿಷನ್ ಫೈನಲ್ ಇಯರಿಂಗ್ ಬಂದಾಗ ಡೀಟೇಲ್ ಆಗಿ ಅದನ್ನ ಚರ್ಚೆ ಮಾಡಿ ಬರೀತೀನಿ ಯಾವ ಕಾರಣಕ್ಕೋಸ್ಕರ ಆಕ್ಟ್ ಒಳಗಡೆ ಹದಿನೈದು ದಿವಸ ಕೊಟ್ಟರು ಒಂದ್ ನೋಟಿಸ್ ಗೆ ಅಂತಂದ್ರೆ ಹಲವಾರು ಕಾರಣಗಳಿರುತ್ತೆ ಚೆಕ್ ತಗೊಂಡೋಗಿರ್ತೀರಿ ಇಂತ ಒಂದ್ ಮಳೆ ಬರ್ತಿರುತ್ತೆ ರೈನ್ ಇನ್ ತೆಗಿಯುವಾಗ ಒಂದು ಸ್ವಲ್ಪ ಸ್ಮರ್ಜ್ ಆಗ್ಬಿಡುತ್ತೆ ಒಂದ್ ಲಕ್ಷ ಅಂತ ಬರ್ದಿರೋದ್ರಲ್ಲಿ ಒಂದೇ ಹೋಗ್ಬಿಟ್ರಿ ನೀನ್ ಬೆಲೆ ಅದಕ್ಕೆ ಒಂದಿದ್ರೆ ಅದ್ರ ಮುಂದೆ ಎಷ್ಟನ್ನೇ ಬೇಕಾದ್ರೆ ಹಾಕೋಬಹುದು ಒಂದೇ ಹೋಗ್ಬಿಟ್ರೆ ಐ ಎಮ್ ಸಿಲ್ ಅಡ್ವರ್ಟೈಸ್ಮೆಂಟು ಟಿಕ್ ಟಿಕ್ ಅಂತ ನೀಡ್ಬಿಡೋದು ಹಂಗಾಗ್ಬಿಡುತ್ತೆ ಅಂತ ಸಂದರ್ಭ ಇರ್ಬೋದು ಅವಾಗ ಚೆಕ್ ಆಬ್ಲಿಟ್ರೇಟ್ ಆಯ್ತು ನನಗೊಂದು ಚೆಕ್ ಬರೋದಿರುತ್ತೆ ಇವತ್ತು ದುಡ್ಡು ಬಿಸ್ನೆಸ್ ಹೌಸಸ್ ಅಲ್ಲಿ ಅದೆಲ್ಲ ಕಾಮನ್ ನಾವೆಷ್ಟು ಡೆಪಾಸಿಟ್ ಮಾಡೋದ್ವಾ ಇವತ್ತು ಈ ಫಾರ್ಮು ಆ ಫರ್ಮು ಆ ಫರ್ಮು ಎಲ್ಲ ಎಷ್ಟು ಬಂತೋ ಅವೆಲ್ಲ ಬಂದ ಮೇಲೆ ಏನಾಯ್ತು ಓಕೆ ನನ್ನ ಹತ್ರ ಅಬೌಟ್ ಟೆನ್ ಟು ಟ್ವೆಲ್ ಲ್ಯಾಕ್ಸ್ ಇವತ್ತು ಬೈ ಅಬೌಟ್ ಲೆವೆನ್ ಫಾರ್ಟಿ ಫೈವ್ ಟ್ವೆಲ್ ಓ ಕ್ಲಾಕ್ ನನ್ನ ಅಕೌಂಟ್ ಅಲ್ಲಿ ನಾವು ಅವ್ರಿಗೆ ಫರ್ಮ್ಗೆ ಎಷ್ಟು ಕೊಟ್ಟಿದ್ದೀವ ಚೆಕ್ ಎಂಟು ಲಕ್ಷ ಓಕೆ ಲೆವೆನ್ ಅಂಡ್ ಹಾಫ್ ಲ್ಯಾಕ್ಸ್ ಇರುತ್ತೆ ಎಂಟು ಲಕ್ಷ ಆನರ್ ಆಗುತ್ತೆ ಫೈನ್ ಇದರ ಬೇಸಿಸ್ ಮೇಲೆ ನಾನು ಇಶ್ಯೂ ಮಾಡಿಬಿಟ್ಟಿರ್ತೀನಿ ಚೆಕ್ ಅದ್ರಲ್ಲಿ ನನ್ಗೆ ಬರಬೇಕಾದ್ರಲ್ಲಿ ಎರಡೋ ಮೂರೋ ಬರೋಲ್ಲ ಏಳು ಲಕ್ಷ ಇರುತ್ತೆ ಎಂಟು ಲಕ್ಷಕ್ಕೆ ಚೆಕ್ ಡಿಸೈನರ್ ಆಗಿಬಿಡುತ್ತೆ ವಾಂಟ್ ಆಫ್ ಫಂಡ್ಸ್ ಅಂತ ಒಂದು ರೂಪಾಯಿ ಕಮ್ಮಿ ಇದ್ರು ಅವ್ರು ಮಾಡಲ್ಲ ಬ್ಯಾಂಕ್ನವರು ರೆಗ್ಯುಲರ್ ಬ್ಯಾಂಕರ್ ಇತ್ತು ಅಂತಂದ್ರೆ ಸರ್ ಈ ಥರ ಒಂದು ಬಂದಿದೆ ಏನ್ ಮಾಡೋದು ಹಾಕದ ವಾಪಸ್ಸು ಅಂತ ಕೇಳ್ತಾರೆ ಆಗ ಅವನು ಹೇಳ್ತಾನೆ ಏನ್ ನೋಡಿ ಓಡಿ ಗಿಡಿ ಮಾಡ್ಬಿಟ್ಟು ಹಾಕ್ಬಿಡಿ ನಂದೊಂದು ಚೆಕ್ ಇದೆಯಲ್ಲ ಕ್ಲಿಯರೆನ್ಸ್ ಅಲ್ಲಿ ಅಂತ ಮ್ಯಾನೇಜರ್ ಒಬ್ಲೈಸ್ ಅದಕ್ಕೆಲ್ಲ ರಿಪ್ಯೂಟೆಡ್ ಕಸ್ಟಮರ್ಸ್ ಕಸ್ಟಮರ್ಸ್ ಇದ್ದಾಗ ಈವನ್ ಅದರ್ವೈಸ್ ಮಾಡ್ತಾರ ಸಣ್ಣ ಪುಟ್ಟದಲ್ಲ ಸೆಕೆಂಡ್ ಕ್ಲಿಯರಿಂಗ್ ತನಕ ಕಾಯೋಣ ಅಂತ ದಟ್ ಇಸ್ ದ ರೂಲ್ ಆಕ್ಚುಲಿ ಸೆಕೆಂಡ್ ಕ್ಲಿಯರಿಂಗ್ ತನಕ ಅವರು ದುಡ್ಡು ಏನಾದ್ರು ತಂದು ಕಟ್ತಾರ ಹಾಕ್ತಾರ ನೋಡ್ತಾರ ಅಂತ ಏನು ಇಲ್ಲ ಆವಾಗ ಡಿಸೈನರ್ ಆಗ್ಬಿಟ್ಟಿರುತ್ತೆ ಇಂತ ಹತ್ತು ಹಲವು ಸಂದರ್ಭಗಳಲ್ಲಿ ನಾನು ಎಷ್ಟೆ ಲಿಸ್ಟ್ ಮಾಡಿಟ್ಟಿದ್ದೀನಿ ಏನೇನ್ ಬರಬಹುದು ಅಂತ ಇದರ ಆಧಾರದ ಮೇಲೆ ಅವ್ರು ಕೊಡ್ತಾರಲ್ಲ ಬ್ಯಾಂಕ್ ಇನ್ನು ಇದ್ದೆಂಟ್ ಹಾ ಎಂಡಾರ್ಸ್ಮೆಂಟ್ ಆಧಾರದ ಮೇಲೆ ಅವುಗಳಲ್ಲಿ ಕೆಲವನ್ನೆಲ್ಲ ನಾವು ಸರಿಪಡಿಸ್ತಕ್ಕಂಥ ಅವಕಾಶಗಳು ಇರ್ತವೆ ಹೆಸರು ತಪ್ಪಾಗ್ಬಿಟ್ಟಿರೋದು ಇನಿಷಿಯಲ್ ತಪ್ಪಾಗ್ಬಿಟ್ಟಿರೋದು ಒಂದು ನಂಬರ್ ಬಿಟ್ಟು ಹೋಗಿರೋದು ಡೇಟ್ ತಪ್ಪಾಗಿ ಬರ್ದ್ಬಿಡುದು ನೀವು ನೋಡಿ ತರ್ಟಿ ಒನ್ ಟ್ವೆಲ್ ಟ್ವೆಂಟಿ ಟ್ವೆಂಟಿ ಫೋರ್ ಬರೆದು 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 ಅಭ್ಯಾಸ ಆಗಿರುತ್ತೆ ಒನ್ ಒನ್ ಟ್ವೆಂಟಿ ಫೈವ್ ಯಾಕುವಾಗ ಒನ್ ಒನ್ ಟ್ವೆಂಟಿ ಫೋರ್ ಅಂದ ಬರ್ದ್ಬಿಡೋ ಅಭ್ಯಾಸ ಬಂದ್ಬಿಡುತ್ತೆ ಅಷ್ಟು ವರ್ಷ ವರ್ಷ ಪೂರ್ತಿ ಡೇಟ್ ಹಾಕಿರ್ತೀವಲ್ಲ ಸೊ ಒನ್ ಒನ್ ಟ್ವೆಂಟಿ ಫೈವ್ ಟೂ ಒನ್ ಟ್ವೆಂಟಿ ಫೈವ್ ಹಾಕುವಾಗ ದರ್ ಇಸ್ ಎ ಪಾಸಿಬಿಲಿಟಿ ದಟ್ ವಿ ರೈಟ್ ಇಟ್ ಎಸ್ ಟ್ವೆಂಟಿ ಬಿಕಾಸ್ಟಿಲ್ ಇನ್ ದಟ್ ಮೈಂಡ್ ಟ್ವೆಂಟಿ ಫೈವ್ ಅಂತ ಹೇಳಿದ್ರು ಟ್ವೆಂಟಿ ಫೋರ್ ಬರ್ಬಿಟ್ಟಿರುತ್ತೆ ಇಂಥ ತಾಪತ್ರಗಳೆಲ್ಲ ಆಗ್ಬೋದು ಈಗ ಅವನು ಅಪರಾಧಿ ಮನೋಭಾವದಿಂದ ತೊಂದರೆ ಕೊಟ್ಟ ಇಲ್ಲ ನಿಜವಾದ ಸದ್ಭಾವನೆಯಿಂದ ಉಂಟಾದಂತ ತಾಪತ್ರಯವ ಇದು ಅಂತ ನೋಡಬೇಕು ಸ್ಟ್ಯಾಚ್ಯೂಟ್ ನೋಡ್ತು ನೋಡ್ಬಿಟ್ಟು ಶಾಸನ ಬರೆದವ್ರು ಏನು ಮಾಡಿದ್ರು ಇಲ್ಲ ಇಂಥ ಎಷ್ಟೋ ಸಂದರ್ಭಗಳಿರ್ಬೋದು ಹಾಗಾಗಿ ಡೈರೆಕ್ಟ್ ಆಗಿ ಅವನ್ನ ಕ್ರಿಮಿನಲ್ ಕೋರ್ಟ್ ತಂದು ನಿಲ್ಲಿಸೋದು ತಪ್ಪಾಗುತ್ತೆ ಒಂದು ಹದಿನೈದು ದಿವಸ ಒಂದು ಅವಕಾಶ ಕೊಡೋಣಪ್ಪ ಕೊಟ್ಟು ಅವ್ನ ಅದರಲ್ಲಿ ದುಡ್ಡು ಕೊಡದೆ ಹೋದ್ರೆ ತೊಂದರೆ ಆಗಲಿ ಮೊದಲು ಮೊದಲೇ ಒಂದು ಸೆಟ್ ಆಫ್ ಡಿಸಿಷನ್ಸ್ ಬಂತು ಅಂದ್ರೆ ಇಫ್ ಐ ಹ್ಯಾವ್ ಫೈಲ್ಡ್ ದಿ ಕಂಪ್ಲೇಂಟ್ ಬಿಫೋರ್ ಎಕ್ಸ್ಪೈರಿ ಆಫ್ ಫಿಫ್ಟೀನ್ ಡೇಸ್ ಇಟ್ ವುಡ್ ಹ್ಯಾವ್ ಬಿನ್ ಡಿಸ್ಮಿಸ್ಡ್ ಸುಪ್ರೀಂ ಕೋರ್ಟ್ ಸೆಟ್ ನೋ ನೋ ಡೋಂಟ್ ಡೂ ದಟ್ ವೈ ಯು ಸೆಂಡ್ ಇಮ್ ಬ್ಯಾಕ್ ಯು ಟೇಕ್ ದಿ ಆಫ್ಟರ್ ದಿ ಫಿಫ್ಟೀನ್ ಡೇಸ್

ಇದಾಯ್ತು ನಿಮ್ ಕೇಸಲ್ಲಿ ಏನಾಗಿದೆ ನೋಟಿಸ್ ಎ ಸರ್ವಾಗಲಿಲ್ಲ ನಾನೇನ್ ಮಾಡ್ಲಿ ಅಂತ ಅಂತ ಸಂದರ್ಭದಲ್ಲಿ ನಾನೇನ್ ಮಾಡ್ಲಿ ಅಂತ ವೆಲ್ ಇಂಡಿಯನ್ ಬ್ಯಾಂಕ್ ಅಸೋಸಿಯೇಷನ್ಸೇ ಆನ್ ದಿ ಡೇ ವೆನ್ ಯು ಗೋ ಬಿಫೋರ್ ದಿ ಕೋಟ್ ನೋಡಿ ಅಲ್ಲಿ ಇದೆ ಡೈರೆಕ್ಷನ್ ನಂಬರ್ ತ್ರೀ ಆನ್ ದ ಡೇ ವೆ ಯು ಗೋ ಬಿ ಫೋರ್ ದಿ ಕೋರ್ ಇದೆಲ್ಲ ಆಗೋಯ್ತು ಸಮನ್ಸ್ ಬಂತಲ್ಲ ಆನ್ ದಿ ಡೇ ವೆನ್ ಯು ಗೋ ಬಿ ಫೋರ್ ದಿ ಕೋಟ್ வாட் யூ ஆர் ரிக்வயர் டூ டூ இஸ் நாட் ஃபைல் அப்ளிகேஷன் அண்ட் ஆல் எக்ஸிகூட்டிவ் பான் நீங்க கரது சார் அந்த அது அது நோ கவசன் ஆஃப் எனி பேல் அண்ட் ஆல் தீஸ் திங்ஸ் எண்டர் எடுத்து ஐ வி கம் அதுக்கேனோடு பான் கொட் இந்த ஆன் தி வெரி சேம் டே யூ ஷுட் ஐல் அன் அப்ளிகேஷன் அண்டர் ஒன் ஃபார்ட்டி ஃபைவ் டூ ஆர் எண்டர் தி ப்ளீ தட் ஐ ஆம் நாட் லயபல் டூ பே ಆ್ಯಂಡ್ ಇಫ್ ಯು ಸೇ ದಟ್ ಯು ಆರ್ ನಾಟ್ ಲೈಬಲ್ ಟು ಪೇ ಬಟ್ ಯು ಡೋಂಟ್ ಫೈಲ್ ಎನಿ ಅಪ್ಲಿಕೇಶನ್ ಅಂಡರ್ ಒನ್ ಫಾರ್ಟಿ ಫೈವ್ ಟು ದಿ ಕೇಸ್ ಶುಡ್ ಸ್ಟಾರ್ಟ್ ವಿತ್ ಡಿಫೆನ್ಸ್ ಎವಿಡೆನ್ಸ್ ನಾಟ್ ವಿತ್ ದಿ ಕಂಪ್ಲೇನೆಂಟ್ ಎವಿಡೆನ್ಸ್ ಕೆಲವರು ಮ್ಯಾಜಿಸ್ಟ್ರೇಟ್ ನನ್ನ ಹತ್ರ ಪಟ್ಟ ಮಾಡಿಸ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ ಇನ್ ಕೆಲವು ಕಡೆ ಲಾಯರ್ಗಳೆಲ್ಲ ಅವರು ಜಗಳಕ್ಕೆ ಬಿದ್ದ್ಬಿಟ್ಟಿದ್ದಾರೆ ಏನ್ ರೀ ಎಲ್ಲ ಗೊತ್ತಿರೋದಿಲ್ಲ ನಿಮ್ಗೆ ಏನು ನಿನ್ನ ಮುನ್ಶಿಪ್ ಮಾಡಿದವರು ಅಂತ ಅವ್ರಿಗೆಲ್ಲ ಉತ್ತರ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ದಿಸ್ ವಾಸ್ ಇನ್ ಟೂ ತೌಸಂಡ್ ತರ್ಟೀನ್ ರಿಪೋರ್ಟೆಡ್ ಇನ್ ಟೂ ತೌಸಂಡ್ ಫೋರ್ಟೀನ್ ಎನ್ ಟ್ವೆಂಟಿ ಫೋರ್ ಸೊ इन दट फैशन आई युट लाइक दिवे थ्री यू अंडर्स्ट हाँ समरी सूट से वेट दि जिन देवे को ಅವ್ನು ತಿರ್ಗಿ ಹಾಕ್ಬಿಟ್ಟಿರ್ಬೋದು ಅಂಥ ಕೇಸಲ್ಲಿ ನಿಮ್ಮ ಪ್ರೂಫ್ ಇದ್ರೆ ಕೊಟ್ಬಿಟ್ರೆ ಮುಂದೆ ಮುಗ್ದೋಯ್ತು ಅವಾಗ ಅಲ್ಲೇ ಡಿಸ್ಮಿಸ್ ಮಾಡು ಅಂತ ನಮ್ಗೆ ಇಲ್ಲದೆ ಹೋದ್ರೆ ಯು ಶುಡ್ ಫೈಲ್ ಅನ್ ಅಪ್ಲಿಕೇಶನ್ ಸೀಕಿಂಗ್ ಪರ್ಮಿಷನ್ ಟು ಕ್ರಾಸ್ ಎಕ್ಸಾಮಿನ್ ದಿ ಕಂಪ್ಲೇಂಟ್ ವು ಇಸ್ ಟು ಬಿ ಟ್ರೀಟೆಡ್ ಆಸ್ ಪಿ ಡಬ್ ಬೇಸ್ಡ್ ಆನ್ ದಿ ಅಫಿಡವಿಟ್ ಓನ್ಲಿ ಮುಂಚೆ ಹಾಕಿರ್ತಾನಲ್ಲ ಕಂಪ್ಲೇಂಟ್ ಜೊತೆಗೆ ಅಫಿಡವಿಟು ಅದೇ ಎಕ್ಸಾಮಿನೇಷನ್ ಚೀಫು ನೋ ಮೋರ್ ಎಕ್ಸಾಮಿನೇಷನ್ ಇಸ್ ನೆಸರಿ ಅದ್ರ ಮೇಲೆ ಟ್ರೀಟ್ಮೆಂಟ್ ಮಾಡು ಅಂತ ಮಾಡಿದ ಮೇಲೆ ಅದ್ರ ಕ್ರಾಸ್ ಎಕ್ಸಾಮಿನೇಷನ್ ಮಾಡಬೇಕು ಅಂತ ಹೇಳ್ತಾರೆ ಆಮೇಲೆ ಡಿಫೆನ್ಸ್ ಎವಿಡೆನ್ಸ್ ಅಂತ ಆ ಅಪ್ಲಿಕೇಶನ್ ಇಲ್ಲದೆ ದಿ ಕೇಸ್ ಕಮೆನ್ಸ್ ವಿತ್ ಡಿಫೆನ್ಸ್ ಎವಿಡೆನ್ಸ್ ಅಂತ ಸೊ ಕ್ವಶನ್ ಆಫ್ ನೋಟಿಸ್ ಈಸ್ ನಾಟ್ ಎ ದಟ್ ಕಾಂಪೋನೆಂಟ್ ವಿಚ್ ವಿಲ್ ಸೇ ದಟ್ ಇಟ್ ಕಮಿಷನ್ ಆಫ್ ಒನ್ ತರ್ಟಿ ಏಟ್ ಆರ್ ನಾಟ್ ನೋಟಿಸ್ ಈಸ್ ಓನ್ಲಿ ಎ ಸೆಕೆಂಡ್ ಚಾನ್ಸ್ ಫಾರ್ ಇಮ್ ಟು ರೀಟ್ರೇಸ್ ಒನ್ ಮೋರ್ ಚಾನ್ಸ್ ಫಾರ್ ಇಮ್ ಟು ಪೇ ದಿ ಮನಿ ಸರ್ವಿಸ್ ಆಗಿಲ್ಲ ಅಂದ್ರೆ ಗೊತ್ತಾಯ್ತಲ್ಲ ಕೋರ್ಟ್ ಮುಂದೆ ಬಂದಿದ್ದೀರಲ್ಲ ಅವತ್ತು ದುಡ್ಡು ಕೊಡಿ ಇನ್ನೂ ಹದಿನೈದು ದಿವಸ ಆಯ್ತಲ್ಲ ತಿಂಗಳಾಯ್ತಲ್ಲ ಆಯ್ತಲ್ಲ ಇವತ್ತಿಗೂ ಕೊಟ್ಟಿಲ್ವಲ್ಲ ಇವತ್ತಿಗೂ ಕೊಟ್ಟಿಲ್ವಲ್ಲ ಎರಡ್ ಸಾವಿರದ ಹದಿನೇಳನೇ ಇಸ್ವಿ ಮ್ಯಾಟ್ರು ಇಪ್ಪತ್ನಾಲ್ಕಾಯ್ತು ಹದಿನೈದು ದಿವಸ ಎಷ್ಟು ಹದಿನೈದು ದಿವಸಗಳಾಗೋಯ್ತು ವೈ ನೋ ಕ್ವಶನ್ ಎನಿ ಅದರ್ ಇಶ್ಯೂ